ಕೋಲಿ ರಾಜ್ಯ ಮತ್ತು ಗೋತ್ರಗಳು ಭಾರತದಲ್ಲಿರುವಂಥ ಕೋಲಿ ಸಮಾಜದ ಪಂಗಡಗಳ ಬರದಲ್ಲಿ ಹೇಳುತ್ತೇನೆ ಮತ್ತು ಅದರ ಉಪಪಂಗಡಗಳು ಬೇರೆಯಾಗಿ ಬರುತ್ತವೆ. ಓಂ ನಮೋ ಶಿವಾಯ. ನನ್ನ ಹೆಸರು Vaijnath koli samaj. ಕೋಲಿ ಸಮಾಜ ಯಾಕಂತಾರೆ ಅಂದರೆ, ಕೋಲಿ ಸಮಾಜ ಅಂತ ಇರುವುದು ಇದು ನಮ್ಮ ರಾಜ್ಯ ಮನೆತನದ ವಂಶ ಪಾರಂಪರಿಕ ಹೆಸರು. ಮೊದಲೇನಿತ್ತಂದರೆ ಸಮಾಜ, ಜಾತಿ, ಧರ್ಮ, ಡಿಸ್ಟಿಕ, ಊರ ಏನಿರಲಿಲ್ಲ. ಅವಾಗೇನದಪ್ಪ ಅಂದ್ರೆ ರಾಜ್ಯ ಶಾಸನ ಇತ್ತು. ರಾಜ್ಯ ಶಾಸನ ಇದ್ದಾಗ ರಾಜ್ಯ ಮನೆತನಗಳಿಗೆ ಹೆಸರಿರ್ತಿತ್ತು. ಆವಾಗ ಈಗ ನೋಡ್ರಿ, ಭಾಳಷ್ಟು ದೇಶದಲ್ಲಿ ಇವತ್ತು ರಾಜ್ಯ ಶಾಸನ ಇದೆ, ರಾಜ್ಯ ಪರಿವಾರದ ರಾಜ್ಯರ ಆಳ್ವಿಕೆ ಇದೆ, ಅಂದರೆ ರಾಜ್ಯರ ಆಳ್ವಿಕೆ. ಅವಾಗ ಆ ಸಮಯದಲ್ಲಿ ನಮ್ಮ ರಾಜ್ಯದ ಹೆಸರು ಇದ್ದಿದ್ದು ಏನಂದರೆ ಕೋಲಿ ಅಂತ. ಇವತ್ತು ಕೋಲಿ ಸಮಾಜ ಅಂತೀವಿ ನಾವು. ಸಮಾಜ ಅಂತಂದರೆ ಇದು ಕಲಿಯುಗ, ಇವತ್ತು ಸಾಮಾಜಿಕ ವ್ಯವಸ್ಥೆ, ಅದರಲ್ಲಿ ನಾವು ಸಮಾಜ ಅಂತೀವಿ. ಸಮಾಜ ಎಂಬ ಪದ ನಾವು ತೆಗೆದರೆ ನಾವು ಏನಾಗ್ತೀವಿ ಅಂದರೆ ಕೋಲಿ ರಾಜ್ಯದವರು, ಕೋಲಿ ರಾಜ್ಯ ನಮ್ಮದು, ಆ ಪರಿವಾರಕ್ಕೆ ಸಂಬಂಧಪಟ್ಟವರು, ಆ ರಾಜ್ಯ ಮನೆತನದ ಆ ಕೋಲಿ ರಾಜ್ಯ ಏನಿತ್ತು ಆ ಪರಿವಾರದ ಜನ ನಾವು ಅಂತ. ಯಾಕಂದರೆ ಭಾಳಷ್ಟು ದುನಿಯಾದ ಯಾವುದೇ ಮೂಲೆಯಲ್ಲಿ ನಮ್ಮ ಜನ ಇರಲಿ, ಅವ್ರು ಏನಂತ ಹೇಳ್ತಾರೆ, ಇವತ್ತು ಕೋಲಿ ಅಂತ ಹೇಳ್ತಾರೆ. ಅದು ಕೋಲಿ ಎಂಬ ಪದ ಏನದಪ್ಪ ಅಂದ್ರೆ ಭಾಷಾದ ಅದರ ಮ್ಯಾಗ ಏನದ ಬದಲಿ ಆಗ್ತದೆ, ಬೇರೆ ಬೇರೆ ಆಗ್ತಾ ಹೋಯ್ತು. ಈಗ ಮುಂದೆ ಕೋಲಿ ಸಮಾಜದಲ್ಲಿ ಯಾವ್ಯಾವ ಥರ ಹೆಸರು ಬರ್ತಾವ, ಕೆಲವೊಂದು ಹೆಸರುಗಳೇನದಪ್ಪ ಅಂದ್ರೆ ಈಗ ನಿಮ್ಗೆ ಹೇಳ್ತೀನಿ. ಮೊದಲೆಲ್ಲ ಏನಪ್ಪ ಅಂದ್ರೆ ವೇದಗಳು. ಕೋಲಿ ಸಮಾಜ ರಾಜ್ಯ ಪರಂಪರದಲ್ಲಿ ಏನಾಯಿತು, ವಂಶಾವಳಿ, ವಂಶ ಪಾರಂಪರಿಕ ಹೆಸರು, ನಾವೇನಂತಾರೆ ತಲೆಮಾರು ಅಂತೀವಿ. ಆ ಥರ ಏನದಪ್ಪ ಅಂದ್ರೆ ವೇದಗಳ ವ್ಯವಸ್ಥೆ ಬರ್ತಿತ್ತು. ವೇದ ಅಂದರೆ ಗೋತ್ರಗಳ ವ್ಯವಸ್ಥೆ ಬರ್ತೀವಿ. ಯಾವ ಥರ ಗೋತ್ರ ಬರ್ತೀವು ಅಂದರೆ ಇಲ್ಲಿ ಬರ್ತಾವೆ ನೋಡ್ರಿ, ಈ ಥರ ಗೋತ್ರ ಬರ್ತಾವೆ. ಕೋಲಿಯ, ಮೌರ್ಯ, ಮಲ್ಲ, ಜನಕ್, ವಿದಯ್, ಜನತ್ರಿಯ, ಒಂದು ಮಿಸ್ ಐತಿ ಇಲ್ಲಿ, ಲಿಚ್ಚವಿ, ಶಾಕ್ಯ. ಈ ಥರ ಏನದಪ್ಪ ಅಂದ್ರೆ ಗೋತ್ರ ಪರಂಪರ ಅಂತು. ಗೋತ್ರ ಪರಂಪರಕ್ಕೆ ನಾವು ಮುಂದೆ ಏನು ಕೂತೇವೆ, ತಲೆಮಾರು, ವಂಶಾವಳಿ ಈ ಥರ ಅಂತ ಒಂದು ನಮ್ದು ಏನದಪ್ಪ ಅಂದ್ರೆ ಈ ತಲೆದಿಂದ ಇದು ಹೆಸರು ಹೊಂಟದೆ ಅಂತ ಏನೋ ಅಂತೇವು, ಆ ಥರ ಆಯಿತು. ಇವು ಮುಂದೆ ಭಾಷಾ ಮತ್ತು ಸ್ಟೇಟದಲ್ಲಿ ಬೇರೆ ಬೇರೆ ಭಾಷೆ, ಬೇರೆ ಬೇರೆ ಮಾತಾಡೋದು, ಅದ್ರ ಮ್ಯಾಗಂದ ಭಾಷಾದ ಅದ್ರ ಮ್ಯಾಗನದ ಅಂದ್ರೆ ಈ ಕೋಲಿ ಎಂಬ ಪದ ಏನದ ಬದಲಾಗ್ತಾ ಹೋಯ್ತು. ಯಾಕಂದರೆ ಎಲ್ಲಿ ಪಂಜಾಬಿ, ಎಲ್ಲಿ ತೆಲುಗು, ಎಲ್ಲಿ ತಮಿಳು, ಎಲ್ಲಿ ಮಲಯಾಳಿ, ಎಲ್ಲಿ ಕನ್ನಡ, ಎಲ್ಲಿ ಭೋಜ್ಪುರಿ, ಈ ಥರ ಎಲ್ಲ ಗುಜರಾತಿ, ಎಲ್ಲ ಮರಾಠಿ, ಈ ಥರ ಏನು ಭಾಷೆಗಳು ಬೇರೆ ಬೇರೆ ಆಗಿ ಬರ್ತಾವೆ. ಆ ಥರ ಏನದ ಕೋಲಿ ಅಂಬದ ಏನದಪ್ಪ ಅಂದ್ರೆ ಬೇರೆ ಬೇರೆ ಸ್ಟೇಟದಲ್ಲಿ ಉಪಪಂಗಡಗಳು ಬೇರೆ ಬೇರೆ ಆಗ್ತಾವದು. ಯಾವ ಥರ ಅದು ಉಪ ಪಂಗಡಗಳು ಅಂದರೆ ಇವು ಮೇನ್ ಪಂಗಡಗಳು, ಒಂದು ಪಂಗಡ ಮತ್ತು ಅದ್ರ ಮೇಲೆ ತೆಳಗೆ ಪಂಗಡ ತೆಳಗೆ ಉಪಪಂಗಡಗಳು ಬರ್ತವೆ. ಕ್ಯಾಟಗರಿ ಬೇಸಿಸ್ ಕ್ಯಾಟಗರಿ ಏನಂತಾರೆ. ಈಗ ಉಪ ಪಂಗಡಗಳ ಹೆಸರು ಏನಪ್ಪ ಅಂದ್ರೆ ಯಾವ ಥರ ಬರ್ತಾವ ಅಂಬೋದು ಹೇಳ್ತೀನಿ. ಯಾಕಂದರೆ ಒಂದೊಂದು ಪಂಗಡದೊಳಗೆ ಮತ್ತು ಉಪಪಂಗಡಗಳ 40-50 ಉಪಪಂಗಡಗಳು ಬರ್ತಾವೆ. ಮತ್ತು ಅವೇ ಹಂಗತ್ತಾವ ಅಂದ್ರೆ ಆಮ್ಯಾಗ ಅವು ಎಲ್ಲ ಅವು ಹೆಂಗತ್ತಾವ ಅಂದ್ರೆ ಮತ್ತು ಅವು 1000 ತನಕ ಹೋಗ್ಬಿಟ್ಟವು. ಈಗ ಲೆಸ್ಟ್ ಬೇಸಿಕ್ ನಾಲೆಜ್. ಟೋಕ್ರಿ ಕೋಲಿ, ಟೋಕ್ರಿ ಕೋಲಿ ಅಂದ್ರೆ ತೆಳಗೆ ಉಪಪಂಗಡಗಳು 40-50 ಬರ್ತಾವೆ. ಸೋನ್ ಕೋಲಿ, ಮೇನ್ ಮೇನ್ ಪಂಗಡಗಳು ನಿಮ್ಗೆ ಹೇಳ್ತೀನಿ. ಕೋಲಾರಿಯ, ಚೌಪಾಲ್ ಕೋಲಿ, ಕಬೀರ್ಪಂಥಿ ಕೋಲಿ, ಕೋರಿ, ಗತ್ರಮ್ ಕೋಲಿ, ಮುದಿರಾಜ್ ಕೋಲಿ, ತೋರತ್ ಕೋಲಿ, ಕೊಹ್ಲಿ, ಕೋರಿಯಾ, ಕೋಲಿತ್, ಕೋರಿ, ಕೋಲಿಕ್, ಕೋಲಿಯಾ, ಕೋಲ್, ಕೋಲಿ. ಈ ಥರ ಏನದ ಉಪಪಂಗಡಗಳು. ಯಾಕಂದರೆ ಯಾವ ಉಪಪಂಗಡಗಳಲ್ಲಿ ಈ ಸಮಾಜದ ಜನ ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ಏನಂತ ಹೇಳ್ತಾರೆ? ಕೋಲಿ ಅಂತ ಹೇಳ್ತಾರೆ. ಕೋಲಿ ಮತ್ತು ಅದು ಉಪಪಂಗಡದ ಹಿಂದೆ ಕೋಲಿ ಮತ್ತು ಪಂಗಡ, ಮತ್ತು ನಾವೇಂದ್ರೆ ಟೋಕ್ರಿ ಅಂತೇವೆ. ಮತ್ತು ಇಲ್ಲಿ ಏನಂತಾರೆ? ಟೋಕ್ರಿ. ಟೋಕ್ರಿ ಬಂದರೂ ಹಿಂದೇನು ಬರುತ್ತೆ? ಕೋಲಿ ಅಂತ ಬರುತ್ತೆ. ಅಂದ್ರೆ ನಾವು ಕೋಲಿ ರಾಜ್ಯದವರು, ಕೋಲಿ ರಾಜ್ಯ ಮನೆತನದವರು, ಕೋಲಿ ರಾಜ್ಯ ಪರಿವಾರಕ್ಕೆ ಸಂಬಂಧಪಟ್ಟಂಥ ಜನ. ಈ ಥರ ಏನಪ್ಪ ಅಂದ್ರೆ ಕೋಲಿ ಸಮಾಜ ಅಂತೀವಿ. ಇವತ್ತು ಸಮಾಜಕ್ಕೆ ವ್ಯವಸ್ಥೆಯಲ್ಲಿ ಸಮಾಜ ಅಂತೀವಿ. ಈಗ ಸಮಾಜ ಅಂದ್ರೆ ಇವೇನಂದ್ರೆ ಬೇಸಿಕ್ ಪಂಗಡಗಳದು, ಮೇನ್ ಪಂಗಡಗಳು. ಈಗ ಮುಂದೆ ಏನಾಗ್ತದಂದ್ರೆ ಇದರಲ್ಲಿ ಉಪಪಂಗಡಗಳು ಅಂದ್ರೆ ಕರ್ನಾಟಕದಲ್ಲಿ ನಾವು ಅಂತೀವಿ 40, 40, 50 ಉಪಪಂಗಡಗಳು ಏನು ಬರ್ತಾವ, ಇವೇನದ ಕೋಲಿ, ನಾವೇನಂತೀವಿ ಕೋಲಿ ಸಮಾಜ. ಸಮಾಜ ಅಂತ ಬಂದಾಗ ಕೋಲಿ ಉಪಪಂಗಡಗಳು 40-50 ಬರ್ತಾವೆ. ಇವು ಯಾವ ಥರ ಉಪಪಂಗಡಗಳು ಹರಿದಂಚೋದು, ಯಾವ ಥರ ಅದು, ಯಾವ ಥರ ಭಾಷಾದ ಆಧಾರ ಮೇಲೆ ಕೋಲಿ ಎಂಬ ಪದ ಬೇರೆ ಬೇರೆ ಸ್ಟೇಟ್, ಇವೆಲ್ಲ ನಮ್ಮ ಸ್ಟೇಟದಲ್ಲಿಲ್ಲ, ಬೇರೆ ಬೇರೆ ಸ್ಟೇಟದಲ್ಲವ. ಬೇರೆ ಬೇರೆ ಸ್ಟೇಟ್ದಲ್ಲಿ ಬೇರೆ ಬೇರೆ ಭಾಷೆ, ಬೇರೆ ಬೇರೆ ಮಾತಾಡೋ ತರೀಕ, ಬೇರೆ ಬೇರೆ ಮಾತಾಡೋ ತರೀಕ ಅಂದ್ರೆ ಅವ್ರದ್ದು ಬಲ್ಲ ಮಾತಾಡೋ ತರೀಕದಲ್ಲಿ ಅಂಬೋದಲ್ಲಿ ಬೇರೆ ಆಗುತ್ತೆ. ಈಗ ಟೋಕ್ರಿ ಕೋಲಿ ಅಂತೇವೆ, ಈಗ ಟೋಕ್ರಿ ಕೋಲಿ ಅಂತೇವೆ. ಟೋಕ್ರಿ ಕೋಲಿ ಅಂದಾಗ ಅದೇ ನಾವು ಕನ್ನಡದಲ್ಲಿ ತೊಗೊಂಡೇವು ಅಂದರೆ ಬುಟ್ಟಿ ಆಗ್ತದೆ, ಬುಟ್ಟಿ ಕೋಲಿ ಅಂತಂತೇವೆ ಅಂಬಲ್ಲ. ಯಾಕಂದರೆ ಕೋಲಿ ಅಂದ್ರೆ ಅದು ರಾಜ್ಯ ಮನೆತನದ ಹೆಸರು, ಟೋಕ್ರಿ ಅಂದರೆ ಇದು ವ್ಯಾವಸಾಯಿಕ ಜೀವನ ಅಂದರೆ ಕೆಲಸದ ಆಧಾರ. ಇದು ಟೋಕ್ರಿ ಅಂದರೆ ಕೆಲಸದ ಆಧಾರ, ಕೋಲಿ ಅಂದರೆ ಏನು ನಮ್ಮ ರಾಜ್ಯ ಮನೆತನದ ಹೆಸರು. ಯಾವ ಥರ ಉಪಪಂಗಡಗಳದು? ಒಂದು ಉಪಪಂಗಡ ನಿಮ್ಗೆ ಹೇಳ್ತೀನಿ. ಈಗ ಮೀನುಗಾರ ಅಂತಾರೆ. ಮೀನುಗಾರ ಅಂತೇಳಂದ್ರೆ ಮೀನ ಮಾರೋರು ಏನು ಮಾಡ್ತಿರು?
ಮೀಣ ಮಾರೋರು ಏನು ಮಾಡ್ತಾರಪ್ಪ? ಮೀಣ ಹಿಡಿತಾರ, ಮಾರ್ತಾರ. ಮೀಣ ಹಿಡಿಯೋದು ಮಾರೋದು ಅವ್ರ ಕೆಲಸನೇ ಅದೇ. ಮೀಣ ಹಿಡಿಯೋದು ಮಾರೋದು. ಅವ್ರಿಗೆ ಏನಂತಾರೆ? ಮೀಣ ಮಾರೋರು. ಏನಂತ ಅಂತ ಜನ. ಯಾಕಂದರೆ ಜಾತಿ ವ್ಯವಸ್ಥೆ, ಪಂಗಡಗಳ ವ್ಯವಸ್ಥೆ ಅಂದಿದ್ದಿಲ್ಲ ಅವಾಗ, ಗುಂಪುಗಳ ವ್ಯವಸ್ಥೆ ಇತ್ತು. ರಾಜಶಾಸನ, ವೇದ, ಈಗ ವೇದ ನೋಡಿ ನಾಲ್ಕು ವೇದಗಳು. ಈ ವೇದದ ಆಮ್ಯಾಗ ಹೇಳೋರು ಮಾತಾಡೋಣ ಬಿಡ್ರಿ. ಈಗ ಗೋತ್ರ ಪರಂಪರ, ತಲೆಮಾರು, ವೇದ ಪರಂಪರ, ಮತ್ತು ಈಗ ಉಪಪಂಗಡಗಳು. ಮತ್ತು ಉಪಪಂಗಡಗಳು ಹುಟ್ಕೊಂಡು ಹೆಂಗಂದ್ರೆ ಕೆಲಸದ ಅದ್ರ ಮ್ಯಾಗ. ಈಗ ಮೀಣ ಮಾರ್ತಿರಪ್ಪ ಅಂದ್ರೆ ಅವ್ರಿಗೆ ಮೀಣ ಮಾರೋರು, ಮೀಣ ಮಾರೋರು, ಮೀಣ ಮಾರೋರು. ಯಾರಪ್ಪ ಅವರು? ಮೀಣ ಮಾರೋರು. ಅವ್ನ ಮಕ್ಕಳು ಯಾರು? ಏ ಮೀಣ ಮಾರೋ ನಮಗ. ಈ ಥರ ಅವ್ರ ತಂದೆ ಇವ ಯಾರ ಮೊಮ್ಮಗ? ಏ ಮೀಣ ಮಾರೋನು ಮೊಮ್ಮಗ. ಈ ಥರ ಏನಪ್ಪ ಅಂದ್ರೆ ಕೆಲಸ ಮಾಡ್ತಾ ಇದ್ದಿದ್ರಲ್ಲ, ಕೆಲಸದ ಆಧಾರದ ಮ್ಯಾಗ ಉಪಪಂಗಡಗಳ ಸೃಷ್ಟಿ ಆದವು. ಯಾವ ಉಪಪಂಗಡಗಳ ಸೃಷ್ಟಿ ಆದರೂ ಎಲ್ಲಿ ಬರ್ತವೆ? ಕೋಲಿ ರಾಜ್ಯಕ್ಕೆ ಬರ್ತವೆ. ಕೋಲಿ ರಾಜ್ಯಕ್ಕೆ ಯಾಕೆ ಬರ್ತಾವ ನೋಡ್ರಿ, ಒಂದು ನಾಲ್ಕು ಮಂದಿ ಮಕ್ಕಳು ಒಂದು ತಂದೆಗೆ. ಯಾರು ಗೌರ್ಮೆಂಟ್ ಜಾಬ್ ಮಾಡ್ತಾರೆ, ಯಾರು ಡ್ರೈವರ, ಯಾರು ಒಕ್ಕಲ್ತನ ಮಾಡೋರ, ಯಾರು ಬಿಸ್ನೆಸ್ ಮಾಡೋರ, ಅವ್ರು ಯಾವುದೇ ಕೆಲಸ ಮಾಡಿದ್ರು ತಂದೆ ಹೆಸರು ಅಂತ ಬಂದಾಗ ಎಲ್ಲಿ ಬರ್ತದ? ತಂದೆ ಹೆಸರು ಎಲ್ಲರಿಗೆ ತಂದೆ ಹೆಸರೇ ಬರ್ತದೆ. ಅವ್ರು ಯಾವುದೇ ಕೆಲಸ ಮಾಡಲಿ, ಅವ್ರದ್ದು ಮಕ್ಕಳಲ್ಲಿ ಮೊಮ್ಮಕ್ಕಳಲ್ಲಿ ಏನೇ ಆಗಲಿ, ತಂದೆ ಅಂತ ಬಂದಾಗ ಇಲ್ಲಿ ತಂದೆ ಎಲ್ಲಿಂದ ಇದ್ದನು, ಯಾವ ಊರದ ಇದ್ದನು, ತಂದೆ ಅಡ್ಡ ಹೆಸರು ಏನಿತ್ತು ಅಲ್ಲಿಗೆ ಬರ್ತದೆ. ಈಗ ನಾವು ಊರು ಬಿಟ್ಟು ಹೋದಾಗ ಏನು ಹೇಳ್ತೀವಿ? ಊರ ಹೆಸರ. ನಾವು ಊರು ಬಿಟ್ಟು ಮತ್ತು ನಮ್ಮ ಸ್ಟೇಟ್ ಬಿಟ್ಟು ಬೇರೆ ಸ್ಟೇಟ್ದಾಗ ಹೋದಾಗ ಏನು ಹೇಳ್ತೀವಿ? ರಾಜ್ಯದ ಹೆಸರ. ರಾಜ್ಯನ ಬಿಟ್ಟು ಬೇರೆ ದೇಶಕ್ಕೆ ಹೋದಾಗ ಏನು ಹೇಳ್ತೀವಿ? ಭಾರತ ಅಂತ ಹೇಳ್ತೀವಿ. ಯಾಕಂದ್ರೆ ನಾವು ಭಾರತದವರು. ಆ ಥರ ಏನದ, ನಮ್ಮ ಸಮಾಜದ ಜನ ಯಾವ ಮೂಲ್ಯದಲ್ಲಿದ್ದರೂ ಏನು ಹೇಳ್ತಾರೆ? ನಾವು ಕೋಲಿ ರಾಜ್ಯದವರು, ಕೋಲಿ ರಾಜ್ಯ ಪರಿವಾರಕ್ಕೆ ಸಂಬಂಧಪಟ್ಟಂಥ ಜನ, ನಾವು ಕೋಲಿ ರಾಜ್ಯಕ್ಕೆ ಸಂಬಂಧ, ರಾಜ್ಯ ಏನಿದೆ ರಾಜ್ಯ ಮನೆತನದವರು ಅಂತ ಹೇಳ್ತಾರೆ. ಅದಕ್ಕೆ ಈಗ ರಾಜ್ಯ ವ್ಯವಸ್ಥೆ, ರಾಜ್ಯ ಶಾಸನ ಮುಕ್ತಾಯ ಆದ ಮ್ಯಾಗ ಜನನ ಹರಿದಂಚಿ ಹೋಗಿ ತನ್ನ ವ್ಯವಸಾಯ ಕೆಲಸವನ್ನು ಮಾಡ್ತಾ ಜೀವನ ಸಾಧಿಸ್ತಾ ಹೋದಾಗ ಏನದ, ಗುಂಪು ಗುಂಪುಗಳಾಗ ಬದಲಾದವು. ಒಂದೊಂದು ಗುಂಪು ಗುಂಪುಗಳ ಬದಲಾಗದಾದ್ಮ್ಯಾಗ ಈಗ ನೋಡ್ರಿ, ಒಬ್ಬ ಮೊದಲೇನದ್ದನು ಒಬ್ಬರೇ ಇದ್ದಿದ್ರು. ಒಂದೊಂದು ಖಾನ್ದಾನ್ ನೋಡ್ರಿ, ನಾಲ್ಕು ಮಂದಿ ಅಣ್ಣ ತಮ್ಮರು ಇದ್ದವರು ಒಂದು ಊರಾಗ. ಇವಾಗ ನಾಲ್ಕು ಮಂದಿಗೆ ಎಷ್ಟು ಮಂದಿ ಆಗ್ಯಾರ ಅಂದರೆ, ಒಂದೊಂದು ಊರಲ್ಲಿ ನಾಲ್ಕು ಮಂದಿ ಐದು ಮಂದಿ ಅಣ್ಣ ತಮ್ಮರು ಇದ್ದರಂದ್ರೆ ಅವ್ರಿಗೆ ಈಗ ನಾವು ಒಂದು 100 ವರ್ಷನಾಗ ತೊಗೊಂಡ್ರೆ ಆ ನಾಲ್ಕು ಮಂದಿಗೆ ಏನದಪ್ಪ ಅಂದ್ರೆ 400 ಮಂದಿ ಆಗಿಬಿಟ್ರ. 400 ಮಂದಿ ಆದಾಗೆ ಇಡೀ ಒಂದು ಊರೇ ಆಗಿಬಿಟ್ಟತ್ತದು. ಇಡೀ ಒಂದು ದೊಡ್ಡ ಸಮುದಾಯ ಆಯಿತು. ನಾಲ್ಕು ಮಂದಿ ಆದಾಗ ಒಂದು ದೊಡ್ಡ ಸಮುದಾಯ, ಅದಕ್ಕೊಂದು ಸರ್ನೇಮ್ ಅಂತಿದೆ, ಅಡ್ಡ ಹೆಸರು ಅಂತಾರೆ. ನಾವು ಏನಂತೀರ, ವಂಶಾವಳಿ ಇವು ಗೋತ್ರ ಪರಂಪರೆ ಏನಂತೇವಲ್ಲ, ಗೋತ್ರ ಅಂದ ಬದಲಾಗಿ ಆಗೋದು ಉಪಪಂಗಡ, ಪಂಗಡಗಳ ಹೆಸರೈತೆ. ಪಂಗಡಗಳು ಯಾವ ಥರ ಹೆಸರದು? ಸರ್ನೇಮ. ಸರ್ನೇಮ ಅಂದು ಆ ಸರ್ನೇಮದ ಜನ ದೊಡ್ಡ ಮಟ್ಟದಲ್ಲಿ ಹೆಚ್ಚಾದಾಗ ಅದೇ ಸರ್ನೇಮ್ ಹಿಡಿದು ಕರ್ತಾರೆ. ಅದೇ ಒಂದು ಗುಂಪಾಗ್ಬೋದು. ಗುಂಪಾದಾಗ ಸಂವಿಧಾನ ರಚನೆ ಆದಾಗ ಏನೈತಪ್ಪ ಅಂದ್ರೆ, ಸಂವಿಧಾನ SC ST ಏನು ಆರಕ್ಷಣೆ ಬಂತು. ಆರಕ್ಷಣೆ ಪಡ್ಕೋಬೇಕಾದರೆ ಸಂವಿಧಾನದಲ್ಲಿ ಯಾವ ಗುಂಪಿನವರು ಅಂತ ಸೇರಿಸ್ಬೇಕಾಗ್ತಿತ್ತು. ಅಸಲಕ್ಕೆ ನಾವು ಈ ಗುಂಪಿನವರು, ಈ ಗುಂಪಿನವರು, ಅವು ಗುಂಪುಗಳ ಹೆಸರು. ಈ ನಾವು ನಮಗಿದು ಅಂತಾರೆ, ನಮಗೆ ಈ ಗುಂಪು ಅಂತಾರೆ, ನಮಗೆ ಇದು ಅಂತ ಕರೀತಾರೆ, ಈಗ ಅಡ್ಡ ಹೆಸರು ಅಂತ ಕರೀತಾರೆ. ನಾವು ಯಾರಿಗೆ ಏನದಪ್ಪ ಅಂದ್ರೆ ಮೀಣ ಮಾರರು ಅಂತಾರೆ, ಯಾರಿಗೆ ಸುಣ್ಣ ಮಾರರು ಅಂತಾರೆ, ಯಾರಿಗೆ ಕೋಳಿ ಮಾರರು ಅಂತಾರೆ, ಯಾರಿಗೆ ಈ ಥರ ಅಂತಾರೆ. ವ್ಯವಸಾಯಕ ಜೀವನ ಇದು ಕೆಲಸ ಮಾಡೋದು, ನಾವು ಇದು ಕೆಲಸ ಮಾಡ್ತೀವಿ ಈ ಗುಂಪಿನವರು ಅಂತ. ಇದು ಗುಂಪುಗಳ ಹೆಸರೇನದಪ್ಪ ಅಂದ್ರೆ ಇದು ಆರಕ್ಷಣೆ ನಮ್ಗೆ ಪಡ್ಕೋಬೇಕಾಗಿತ್ತು, ಸಂವಿಧಾನದಾಗ ಸೇರಿಸ್ಬೇಕಾಗಿತ್ತು. ಗುಂಪು ಗುಂಪುಗಳ ಹೆಸರೇನದಪ್ಪ ಅಂದ್ರೆ ಸೇರ್ತಾವದು. ಸೇರ್ತಾ ಎಲ್ಲಿ ಸೇರಿದ್ರು, ಯಾವ ಹೆಸರಿನಿಂದ ಗುರುತಿಸಿದ್ರು ಜನ ಏನಂತ ಹೇಳ್ತಾರೆ ಇವತ್ತು ಕೋಲಿ ಸಮಾಜ ಅಂತ. ಕೋಲಿ ಸಮಾಜ ಅಂತ ಇದ್ದ ಕೋಲಿ ಸಮಾಜದ ಇತಿಹಾಸದಿಂದ ಭಾಳ ಮುಂದೆ ಹೋದಂಥ ಜನ ಹರಿದಂಚು ಹೋಗಿದ ಸಲ್ಯಾಕ ಒಕ್ಕಟ್ಟ ಆಗೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಈಗ ಜನರು ಜಾಗೃತ ಆಗ್ಯಾರ, ಒಕ್ಕಟ್ಟಾಗ್ತಾ ಇರ್ತಾರೆ, ಕೋಲಿ ಸಮಾಜ ಕಡೆ ಮುಖ ಮಾಡ್ಯಾರ. ಯಾವ ಕಾರಣಕ್ಕೆ ಇವತ್ತು ಜನ ಒಕ್ಕಟ್ಟಾಗ್ತಾರೆ, ಕೋಲಿ ಸಮಾಜ ಕಡೆ ಮುಖ ಮಾಡಿ ಹೊಂಟಿದ್ದಾರೆ ಅಂದರೆ ನಮ್ಮ ಕೋಲಿ ಸಮಾಜದ ಸಂಘಟನೆಗಳು ಭಾಳಷ್ಟು ಅತಿ ಹೆಚ್ಚು ಕಷ್ಟಪಟ್ಟು ಏನದ ಸಂಘಟಿತ ಮಾಡ್ಯಾರ. ಕೋಲಿ ಸಮಾಜದಲ್ಲಿದ್ದಂಥ ಇಡೀ ಭಾರತದಲ್ಲಿದ್ದಂಥ ನಮ್ಮ ರಾಜಕಾರಣಿಗಳು ಭಾಳಷ್ಟು ಸಮಾಜದ ಜನರಿಗೆ ಜಾಗೃತ ಮಾಡಿ ಏನದಪ್ಪ ಅಂದ್ರೆ ಅರಿವು ಮೂಡಿಸ್ಯಾರ. ಇವತ್ತೇನದಪ್ಪ ಅಂದ್ರೆ ಪ್ರತಿಯೊಬ್ಬರು ಕೋಲಿ ಸಮಾಜ ಕಡೆ ಮುಖ ಮಾಡ್ಯಾರ. ಅದಕ್ಕಾಗಿ ಕೋಲಿ ಸಮಾಜ ಜನ ಇವತ್ತು ಏನು ಹೇಳ್ಕೊಬೇಕಂದ್ರೆ ಉಪಪಂಗಡ ಅಂದರೆ ಅದು ಯಾವುದೇ ಸಮಾಜ ಅಲ್ಲ, ಅದು ನಮ್ಮ ವ್ಯಾವಸಾಯಿಕ ಜನ. ಅಂದರೆ ನಾವು ಕೆಲಸ ಮಾಡೋಂಥದ್ದು, ನಮ್ಮ ಜೀವನವನ್ನು ನಡೆಸೋಂಥದ್ದು, ಒಂದು ಜೀವನ ಅಂತ ನಡೆಸೋಂಥ ಕೆಲಸದ ಆಧಾರದ ಮ್ಯಾಗ ಬಂದಂಥದ್ದು ಉಪಪಂಗಡ ಹೆಸರ. ಪಂಗಡ ಅಂತ ನಾವು ಬಂದಾಗ ಎಲ್ಲಿ ಬರ್ತೀವಿ? ಟೋಕ್ರಿ ಕೋಲಿ. ಟೋಕ್ರಿ ಕೋಲಿ ಉಪ ಮೂಲ ಅಂದಾಗ ಎಲ್ಲಿ ಹೋಗ್ತೀವಿ? ಕೋಲಿ ರಾಜ್ಯಕ್ಕೆ, ಅಂದರೆ ರಾಜ್ಯ ಮನೆತನಕ್ಕೆ. ಅಂದರೆ ನಾವು ಎಷ್ಟು ನಮಗೆ ಉಪಪಂಗಡಗಳೇನಿ ಅವು ಮೇನ್ ಪಂಗಡಗಳು. ಅದ್ರ ತೆಳಗೆ ಮತ್ತೇನು 40-50 ಉಪಪಂಗಡಗಳು. ಯಾವ ಉಪಪಂಗಡಗಳು? ಇವು ಕೆಲಸದ ಆಧಾರ ಮೇಲೆ ಆದಂಥ ಗುಂಪುಗಳು, ಕೆಲಸದ ಆಧಾರ ಮ್ಯಾಗಂಥ ಗುಂಪುಗಳು. ಈಗ ನೋಡ್ರಿ, ಕೋಲಿ ಸಮಾಜದಾಗ ಭಾಳಷ್ಟು ಉಪಪಂಗಡಗಳು ನಮ್ಮ ಕರ್ನಾಟಕದಲ್ಲಿ ಬರ್ತಾವ ಅಂತೇಳ್ರಿ. ಅವ್ರು ಈಗ ಕೋಲಿ ಸಮಾಜದವರು ಇಲ್ಲಿ ಏನು ಕಬ್ಬಲಿಗಾರ ಅಲ್ಲಿ, ಟೋಕರಿ ಕೋಳಿ ಅಲ್ಲಿ, ಇದ್ರ ಒಂದು ಟೋಕರಿ ಕೋಳಿ ಇದೆ, ಈಗ ನಾವು ತೋಲಿ ಅಂತ ಹೇಳ್ರಿ. ಎಲ್ಲರೂ ಟೋಕರಿ ಕೋಳಿದಾರ ಆಗಿದ್ದರು, ಎಲ್ಲರೂ ಬಳಿ ಟೋಕರಿ ಕೋಳಿ ಸರ್ಟಿಫಿಕೇಟ್ ಇದ್ದರು, ಅವ್ರ ಅಡ್ಡ ಹೆಸರು ಏನು ಬರ್ತದೆ? ಬೇರೆ ಆಗಿ ಬರ್ತದೆ. ಒಂದೊಂದು ಊರಲ್ಲಿ ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ಅಡ್ಡ ಹೆಸರು ಕರೀತಾರೆ. ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ಅಡ್ಡ ಹೆಸರು ಅಂದ್ರೆ ಸರ್ನೇಮ್ ಬೇರೆ ಬೇರೆ ಆಗದ ಅವ್ರದ್ದು ಬೇರೆ ಬೇರೆ ಅಂತ ಕರೀತಾರೆ. ಅಂದರೆ ಇದು ಏನದಪ್ಪ ಅಂದ್ರೆ ಮನುಷ್ಯನಂದ್ರೆ ಗುರುತಿಸ್ಲಕ್ಕಾಗ ನನಗೆ ಹಿಂಗೆ ಇವನಿಗೆ ಇದು ಅಂತಾರೆ, ಇವನಿಗೆ ಇದು ಅಂತಾರೆ, ಇವ್ರಿಗೆ ಇದು ಅಂತಾರೆ ಅಂತ ಹಿಂಗೆ ಅಡ್ಡ ಹೆಸರು ಬಂದೆವು. ಯಾವ ಥರ ಅಡ್ಡ ಹೆಸರು ನಮಗೆ ಬರ್ತಾವೋ ಆ ಥರ ಇವು ಉಪಪಂಗಡಗಳ ಹೆಸರು ಬಂದೆವು. ಇವು ಉಪಪಂಗಡಗಳ ಹೆಸರು ಬರ್ತಾವೆ. ಆದರೆ ಇದು ನಮ್ಮದು ಮೂಲ ಅಲ್ಲ. ಮೂಲ ಅಂತ ಎಲ್ಲಿ ಅಂದರೆ ಕೋಲಿ. ಅದಕ್ಕಾಗಿ ನಾ ಭಾಳಷ್ಟು ಜನರಿಗೆ ನಾ ಯಾವಾಗಲೂ ಹೇಳ್ತೀನಿ, ಭಾಳಷ್ಟು ಚರ್ಚಾದಲ್ಲಿ ನಾ ಏನು ಹೇಳ್ತೀನಿ ಅಂದರೆ ಉಪಪಂಗಡಗಳ ಹೆಸರು ಹೇಳ್ಕೊಬಾರ್ದು. ಇದು ನಮ್ಮದೇನದಪ್ಪ ಉಪಪಂಗಡಗಳು ಸಮಾಜ ಅಲ್ಲ. ಸಮಾಜ ಅಂತ ಬಂದಾಗ ಕೋಲಿ ಸಮಾಜ. ಯಾರಿಗೆ ಎಲ್ಲಿ ಜರೂರತ್ ಇರ್ತದೋ ನಮಗೆ ಉಪಪಂಗಡ ನಾವು ಅಲ್ಲೇ ಹೇಳಬೇಕು.
ನಾವು ಎಲ್ಲಿ ಜರೂರತ್ ಇರ್ತದೋ ನಾವು ಅಲ್ಲೇ ಉಪಪಂಗಡಗಳು ಹೇಳಬೇಕು. ಇದ್ದಿಲ್ಲ ಅಂದ್ರೆ ನಾವು ಏನು ಹೇಳಬೇಕಂದ್ರೆ ಕೋಲಿ ಸಮಾಜ ಅಂತ ಹೇಳಬೇಕು. ಯಾಕಂದ್ರೆ ಭಾಳಷ್ಟು ಜನರು ಏನು ಮಾಡ್ತಾರೆ, ಈಗ ನಾವು ಒಂದು ಸ್ಟೇಟ್ ಬಿಟ್ಟು ಹೋದಾಗ ಏನಂತ ಹೇಳ್ತೀವಿ, ಊರ ಹೆಸರು ಹೇಳಲ್ಲ, ಡಿಸ್ಟಿಕ್ ಹೆಸರು ಹೇಳಲ್ಲ, ಕರ್ನಾಟಕ ಅಂತ ಹೇಳ್ತೀವಿ, ಕರ್ನಾಟಕ ಅಂತ ಹೇಳ್ತೀವಿ. ದೇಶ ಬಿಟ್ಟು ಹೋದಾಗ ಭಾರತ್ ಅಂತ ಹೇಳ್ತೀವಿ. ಭಾರತ್ ಅಂತ ಹೇಳಿದಾಗ ಅಲ್ಲಿ ನಮಗೆ ಪ್ರಶ್ನೆ ಆಯಿತು, ನೀವು ಯಾವ ಭಾರತದಾಗ ಎಲ್ಲಿ ಅಂದ್ರೆ ನಾವು ಕರ್ನಾಟಕದ ಅಂತೀವಿ. ಕರ್ನಾಟಕದಾಗ ಎಲ್ಲಿ ಅಂದ್ರೆ ಡಿಸ್ಟಿಕ್ ಹೆಸರು ಹೇಳ್ತೀವಿ. ಡಿಸ್ಟಿಕ್ದಲ್ಲಿ ಎಲ್ಲಿ ಅಂದ್ರೆ ಊರ ಹೆಸರು ಹೇಳ್ತೀವಿ. ಊರ ಎಲ್ಲಿ, ಊರಾಗ ಏನಂತಾರ ಅಲ್ಲಿ ನಮ್ಮ ಸರ್ನೇಮ್ ಬರ್ತದೆ, ತಂದೆ ಹೆಸರು ಬರ್ತದೆ. ಅದಕ್ಕಾಗಿ ನಾವು ಮೊದಲು ಹೇಳೋದೇನೆಂದರೆ ಬೇಸಿಕ್ ನಮ್ಮದು ಮೂಲ ಅಂದರೆ ನಾವು ಉಪಪಂಗಡಗಳು ಎಲ್ಲಿ ಹೇಳಬೇಕು, ನಾವು ಯಾರು ಕೋಲಿ ಸಮಾಜದವರು. ಮೊದಲು ನಮ್ಮಲ್ಲಿ ಏನು ಬರಬೇಕು, ಕೋಲಿ ಸಮಾಜ. ಭಾಳಷ್ಟು ಜನರಿಗೆ ಚರ್ಚಾದಲ್ಲಿ ಇದು ಹೇಳ್ತೀನಿ, ಭಾಳಷ್ಟು ಯುವ ಹೋರಾಟಗಾರರಲ್ಲಿ, ಭಾಳಷ್ಟು ಜನರಿಗೆ ಹೋರಾಟಗಾರರಲ್ಲಿ ಚರ್ಚಾದಲ್ಲಿ ಇದು ಹೇಳ್ತೀನಿ. ನಮ್ಮದು ಏನದಪ್ಪ ಅಂದ್ರೆ ಮೂಲ ಬಿಟ್ಟು ಹೋದರೆ ತಂದೆ ಹೆಸರೇ ಬಿಟ್ಟು ಹೋದಂಗೆ. ನಮಗೆ ತಂದೆ ಹೆಸರು ಬಿಟ್ಟು ಅಂತೂ ಹೋಗಿ ನಾವು ತಂದೆ ಹೆಸರು ಹೇಳ್ಕೊಂಬಲ್ಲ, ನಮಗೆ ಆಸ್ತಿಯಲ್ಲಿ ಹಿಸ್ಸ ಬೇಕು. ಯಾರಪ್ಪ ನೀ ಆಸ್ತಿಯಲ್ಲಿ ಹಿಸ್ಸ ಕೇಳವ ಅಂದರೆ ಯಾರಂತ ಕೇಳಿದಾಗ, ಇಲ್ಲ ನಾನು ಅವ್ರ ಅಣ್ಣ ತಮ್ಮ ಅಂತ ಹೇಳಿದ್ರು. ಅಣ್ಣ ತಮ್ಮ ಅಂತ ಹೇಳ್ತಾ ಇದ್ದಿ, ತಂದೆ ಯಾರು? ಇಲ್ಲ ನಾ ತಂದೆ ಅಂತ ಒಪ್ಪಲ್ಲ, ನಂಗೆ ಅಣ್ಣ ತಮ್ಮ ಇದ್ದ ಹಿಸ್ಸ ಕೊಡು ಅಂದ್ರೆ ಅಲ್ಲ. ತಂದೆ ಅಂತ ಬಂದಾಗ ನಮ್ಮ ರಾಜ್ಯಕ್ಕೆ ಬಂದು ಮುಟ್ತೀವಿ, ನಮ್ಮ ಪರಿವಾರಕ್ಕೆ ಬಂದು ಮುಟ್ತೀವಿ, ಅಂದ್ರೆ ನಮ್ಮ ರಾಜ್ಯ ಮನೆತನಕ್ಕೆ ಬಂದು ಮುಟ್ತೀವಿ. ಅದಕ್ಕಾಗಿ ನಾವೇನು ಹೇಳಬೇಕು ಅಂದರೆ ಕೋಲಿ ಸಮಾಜ ಅಂತ ಹೇಳಬೇಕು. ಯಾವ್ದು ಆಧಾರ ಮೇಲೆ ನಮಗೆ ಅಲ್ಲಿ ಬಂತು ಪ್ರಶ್ನೆ, ನೀವು ಕೋಲಿ ಸಮಾಜದಲ್ಲಿ ಯಾವ ಪಂಗಡದವರು ಅಂತ ಪ್ರಶ್ನೆ ಬಂದರೆ ಅವಾಗ ನಮ್ಮ ಪಂಗಡ ಏನು, ಅವಾಗ ನಮ್ಮ ಪಂಗಡ, ಊರು, ಸರ್ನೇಮು ಆನಂತರ. ಆದರೆ ಯಾವುದೇ ಉಪ ಪಂಗಡದಲ್ಲಿ ಯಾರ್ಯಾರು ಕೋಲಿ ಸಮಾಜದವರು ಇದ್ದಿರೋ ಅವರು ಕೋಲಿ ಸಮಾಜ ಅಂತ ಹೇಳಬೇಕು. ಅದಕ್ಕಾಗಿ ನೀವು ಒಡೆದು ಒಡಕಾಗಿ ಹರಿದು ಹಂಚೆ ಈ ಥರ ಯಾಕೆ ಆಗ್ತಾ ಇದ್ದೀರಪ್ಪ ಅಂದ್ರೆ ಮೂಲ ಬಿಟ್ಟು ಹೋಗೋದಕ್ಕಾಗಿ, ಮೂಲ ಬಿಡ್ತೀರ ಇದ್ದದಕ್ಕಾಗಿ. ಯಾಕಂದರೆ ತಂದೆ ಹೆಸರು ಹೇಳ್ಕೊಂಬಲ್ಲ, ಅಣ್ಣ ತಮ್ಮರ ಹೆಸರು ಹೋದ ನಮ್ಮ ಹೆಸರೇ ನಾ ಹೇಳ್ಕೊತೀರಿ, ಆದರೂ ನಮಗೆ ಗುರ್ತ ಆಗ ಯಾರು ಹಿಡಿತಾ ಇಲ್ಲ ಅಂದ್ರೆ ಹಂಗಾಗಲ್ಲ, ಹಂಗಾಗಲ್ಲ. ಯಾಕಂದರೆ ನೋಡ್ರಿ, ನಾವು ಭಾಳಷ್ಟು ಯಾವುದೋ ಊರಿನಲ್ಲಿ ಹೋಗಿ ಕೆಲಸ ಮಾಡ್ತೀರಿ ಬೇರೆ ಊರಲ್ಲಿ. ಈಗ ಬೇರೆ ಬೇರೆ ಸಣ್ಣ ಸಣ್ಣ ಪರ್ಗಳು ಹುಟ್ಟಿದ್ರು ನೀವು ಹೋದ ಮ್ಯಾಗ 20 ವರ್ಷ ಬಾದ್ ಊರಿಗೆ ಬಂದ್ರಂದ್ರೆ ಆ ಪರ್ಗಳಿಗೆ ನೋಡಿದ್ರೆ ಅವ್ರ ಹೆಸರು ಹೇಳಿದ್ರೆ ಕುಣಾಡ್ತೀರಿ, ಹಿಡಿಯಲ್ಲ. ಯಾರ ಮಗಪ್ಪ ಅಂತೀನಿ, ಯಾರು ಅಂದ್ರೆ ನಿಂಗೆ ಯಾರು ಗೊತ್ತಿಲ್ಲ, ನಿಮ್ಮ ತಂದೆ ಹೆಸರು ಏನಪ್ಪ ಅಂತೀವಿ. ಯಾಕಂದ್ರೆ ತಂದೆಗೂ ಯಾವಾಗೂ ಒಂದು ಸರಿ ಕುಣ ಹಿಡ್ದಿರಲ್ಲ, ತಂದೆ ನೀವು ಒಮ್ಮೆ ಹೋಗಿರ್ತೀರಿ, ಅವಾಗ ಏನು ಹೇಳ್ತೀರಿ, ನಿಮ್ಮ ಮುತ್ತನ ಹೆಸರು ಏನು ಅಂತ ಕೇಳ್ತೀರಿ. ಹಾಂ, ಅವಾಗ ಇವ್ ನಮ್ಮ ಮೊಮ್ಮಗ ಅಂತ ನಮಗದು ಅರಿವಾಗ್ತದೆ. ಅದ್ರ ಸಲಕ್ಕೆ ಏನದ ಅಂದ್ರೆ ಮೊದಲು ನಾವು ಹೇಳಬೇಕಾಗಿದೆ ಅಂತಂದ್ರೆ ಕೋಲಿ ಸಮಾಜ ಅಂತ ಕೋಲಿ ಸಮಾಜದವ್ರು ಎಲ್ಲರೂ ಹೇಳಬೇಕು. ಭಾಳಷ್ಟು ಭಾರದಲ್ಲಿ ನಾನು ಚರ್ಚೆದಾಗ ಇದೇ ಹೇಳ್ತೀನಿ, ಇದೇ ಹೇಳಿ ಭಾಳಷ್ಟು ಜನರಿಗೆ ಮತ್ತೂ ಹೇಳ್ತಾ ಇದ್ದೀನಿ. ಕೋಲಿ ಸಮಾಜದವ್ರು ಯಾರ್ಯಾರು ಇದ್ದಿರೋ ಉಪಪಂಗಡಗಳ ಹೆಸರಲ್ಲ ನಾವು ಹೆಸರು ಹೇಳಬೇಕಾಗಿದ್ದು ಕೋಲಿ ರಾಜ್ಯದ ಹೆಸರು. ಮತ್ತು ಇನ್ನಷ್ಟು ಜನರಿಗೆ ಹೇಳೋದೇನೆಂದರೆ, ನಿಮ್ಮೆಲ್ಲರಿಗೆ ಕೋಲಿ ಸಮಾಜದವ್ರು ಆಗಿದ್ದರೆ ಅಂದರೆ ಭಾಳಷ್ಟು ಕೋಲಿ ಸಮಾಜದ ವಿಷಯಗಳು ಮತ್ತೆ ನಮ್ಮಲ್ಲಿ ಇದ್ದು ನಾನು ಮತ್ತೆ ಹೇಳ್ತಾ ಇರ್ತೀನಿ. ನೀವು ಕೋಲಿ ಸಮಾಜದವ್ರು ಆಗಿದ್ದೀರೇನಪ್ಪ ಅಂದ್ರೆ ನಿಮಗೆ ಕರೆಕ್ಟಾಗಿ ವಿಡಿಯೋ ಅನ್ನಿಸಿದ್ರೆ ಕೋಲಿ ಸಮಾಜದವ್ರು ಪ್ರತಿಯೊಬ್ರಿಗೆ ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ಜಾಗೃತರ ಮಾಡಿ. ಮತ್ತು ಏನಾದರೂ ಇದರಲ್ಲಿ ತಪ್ಪಾದರೆ ಅದು ಕಮೆಂಟ್ ಮಾಡಿ ನಂಗೆ ತಿಳಿಸ್ರಿ. ಯಾಕಂದ್ರೆ ನಾನು ಅದಕ್ಕೆ ಸರಿ ಮಾಡ್ತೀನಿ. ನನಗೂ ಏನದಪ್ಪ ಅಂದ್ರೆ ನಿಮ್ಮೊಂದು ಕಲಿಯೋದಕ್ಕೆ ಯಾರು ಗೊತ್ತಿದ್ರು ಹೇಳಲ್ಲ ಅಂದರೆ ನಮಗೆ ಸಮಾಜದಲ್ಲಿ ಯಾರಿಗೂ ಅರಿವು ಬರಲ್ಲ. ಗೊತ್ತಿದ್ದರೆ ಹೇಳದಾಗೆ ಜನರು ಅರಿವು ಇಲ್ಲದೆ ಗುರು ಇಲ್ಲ, ಗುರು ಇಲ್ದಕ್ಕೆ ಅರಿವು ಇಲ್ಲ. ಕೋಲಿ ಸಮಾಜದಲ್ಲಿ ಗುರುನೇ ಇಲ್ಲ, ಗುರು ಇಲ್ದಕ್ಕೆ ಅರಿವು ಇಲ್ಲ. ನಾವು ಅರಿವು ಇದ್ದರೂ ಗುರುವಿನ ಬಳಿ ಹೋಗಲ್ಲ, ಅದಕ್ಕೆ ನಮಗೆ ಜ್ಞಾನ ಇಲ್ಲ. ನಮ್ಮ ಸಮಸ್ಯೆ ಹೆಂಗದ, ನಮಗೆ ಅರಿವು ಇದ್ದರೂ ಗುರುವಿನ ಬಳಿ ಹೋಗಲ್ಲ, ಅದರ ಸಲಕ್ಕೆ ನಮಗೆ ಜ್ಞಾನ ಇಲ್ಲ, ಅದರ ಸಲಕ್ಕೆ ಸಮಾಜದ ಜ್ಞಾನ ನಮಗಿಲ್ಲ. ಇದೊಂದು ಏನದಮ್ಮ ನೋಡ್ರಿ, ಕೋಲಿ ಕೋಳಿ ಕೋಲಿ ಅಂತ ಕನ್ನಡ ಇಂಗ್ಲೀಷ್ ಹಿಂದಿದಾಗ ಇಟ್ಟಿರ್ಬೋದು, ಕೋಳಿ ಅಂತ ಬರೀತಾರೆ. ಭಾಳಷ್ಟು ಜನ ಕೋಳಿ ಟೈಪ್ ಮಾಡಾಗ ಏನು ಮಾಡ್ತಾರೆ, ಕೋಳಿ ಅಂತ ಮಾಡ್ತಾರೆ. ಅದು ಮಾಡಬೇಡ್ರಿ, ಅದು ರಾಂಗ. ಕೋಲಿ ಅಂತ ಮಾಡ್ರಿ, ಹೆಸರಿರೋದು ಕೋಲಿ, ಕೋಳಿ ಅಲ್ಲ. ಟೈಪ್ ಮಾಡೋರು ಭಾಳಷ್ಟು ಜನರಿಗೆ ಹೇಳೀನಿ, ಭಾಳಷ್ಟು ಏನಂದಪ್ಪ ಅಂದ್ರೆ ಯಾವುದು ಟೈಪ್ ಮಾಡ್ತೀರಿ ಕೊಡ್ತೀರಿ, ಅದರಲ್ಲಿ ಏನಪ್ಪ ಕರೆಕ್ಟಾಗಿ ಟೈಪಿಂಗ್ ನೋಡಿರಿ, ಕೋಳಿ ಅಲ್ಲ ಕೋಲಿ ಅಂತ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಶೇರ್ ಮಾಡಿ. ನಮಸ್ತೆ.